ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ವಿರೋಧಿ ಮಸೂದೆಯ ವಿರುದ್ಧ ಏಪ್ರಿಲ್ ಹದಿನೆಂಟರಂದು ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯಲಿರುವ ಪ್ರತಿಭಟನಾ ಸಭೆಯ ಪ್ರಚಾರಾರ್ಥ ಎಸ್‌ವೈಎಸ್ ಕೃಷ್ಣಾಪುರ ಝೋನ್ ವತಿಯಿಂದ ಕೃಷ್ಣಾಪುರ ಜಂಕ್ಷನ್ನಲ್ಲಿ ಪ್ರತಿಭಟನಾ ಸಭೆ ನಡೆಯಿತು. ಈ ವೇಳೆ ಅಡ್ವೊಕೇಟ್ ನೌಫಲ್ ಮರ್ಜೂಕಿ ಬಳಾಲು ಮಾತನಾಡಿ, ಕೇಂದ್ರ ಸರ್ಕಾರ ಕರಾಳ ವಕ್ಫ್ ತಿದ್ದುಪಡಿ ಕಾಯ್ದೆ ಮುಸ್ಲಿಂ ವಿರೋಧಿಯಾಗಿದ್ದು, ದೇಶದಲ್ಲಿ ಒಳ್ಳೆಯವರ ಪರವಾಗಿ ಸರ್ಕಾರ ಯೋಜನೆಗಳನ್ನು ಅನುಸರಿಸುತ್ತಿದೆ. ಈ ಕರಾಳ ತಿದ್ದುಪಡಿ ಕಾಯ್ದೆ ವಿರುದ್ಧ ಏಪ್ರಿಲ್ ಹದಿನೆಂಟರಂದು ಬೃಹತ್ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಕೇಂದ್ರ ಸರ್ಕಾರವು ಜಾರಿಗೊಳಿಸಿದಂತಹ ವಕ್ಫ್ ವಿರುದ್ಧ ನಡೆದಂತಹ ಕರಾಳ ಕಾಯ್ದೆ ವಿರುದ್ಧ ನಡೆಯುವಂತಹ ಪ್ರತಿಭಟನೆಯ ಒಂದು ಪ್ರಚಾರಾರ್ಥವಾಗಿ ನಡೆದಂತಹ ಇಲ್ಲಿನ ಜನಜಾಗೃತಿ ಸಭೆಯಲ್ಲಿ ನಾವಿದ್ದೇವೆ. ಇದೇ ಏಪ್ರಿಲ್ ಹದಿನೆಂಟರಂದು mangalore ಅಡ್ಯಾರ್ ಶಾ ಗಾರ್ಡ್ನಲ್ಲಿ ನಡೆಯುವಂತಹ ವಕ್ಫ್ ಕಾಯ್ದೆಯ ವಿರುದ್ಧ ನಮಗೆ ಈಗ ಕೇವಲ ಇರುವಂತಹ ಒಂದು ಅಸ್ತ್ರವಾಗಿದೆ ನ್ಯಾಯ ನ್ಯಾಯಾಲಯ, ಅದು ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟ್ಗೆ ಮೊರೆ ಮೊರೆ ಹೋಗಿದ್ದೇವೆ. ಇನ್ಶಾಲ್ಲ ನಮಗೆ ಅದರಲ್ಲಿ ಜಯ ಸಿಗುವ ಎಂಬ ಭರವಸೆ ನಮಗೆ ಇದೆ.
ಕೇಂದ್ರ ಸರ್ಕಾರ ವಿರುದ್ಧ ವಕ್ಫ್ ಕಾಯ್ದೆಯ ವಿರುದ್ಧವಾಗಿ ನಾವು ಪ್ರತಿಭಟನೆ ಮೇ ಏಪ್ರಿಲ್ ಹದಿನೆಂಟರಂದು ಶುಕ್ರವಾರದಂದು ಮೂರು ಗಂಟೆಗೆ ಶಾ ಗಾರ್ಡನ್ನಲ್ಲಿ ಅಡ್ಯಾರ್ ಕಣ್ಣೂರು ನಡೆಯಲಿದೆ. ಇದಕ್ಕೆ ಈ ಪ್ರಚಾರ ಸಭೆಯನ್ನು ನಾವು ಈ ಕುಕ್ಕಾಡಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬಹುಶಃ ನಮ್ಮ ಎನ್ ಆರ್ ಸಿಯ ಸಿ ಎ ಇದರದ್ದು ಬೃಹತ್ ಪ್ರತಿಭಟನೆ ನಾವು ಮುಂಚೆ ಮಾಡಿದ ಅದೇ ಅದರ ಒಂದು ಹುಮ್ಮಸ್ಸದಲ್ಲಿದ್ದೇವೆ ನಾವು.
ಕೇಂದ್ರ ಸರ್ಕಾರವು ಜಾರಿಗೊಳಿಸಿದಂತಹ ವಕ್ಫ್ ವಿರುದ್ಧ ನಡೆದಂತಹ ಕರಾಳ ಕಾಯ್ದೆ ವಿರುದ್ಧ ನಡೆಯುವಂತಹ ಪ್ರತಿಭಟನೆ.